ಭೀಮನಿಗೆ ಅಂದ್ರೆ ಬೆದರಿಕೆ ಹಾಕಿದ್ರು ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬಂದಂತಹ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರಿಗೆ ನೋಟಿಸ್ ಕೊಟ್ಟರು ಅಥವಾ ಸಸ್ಪೆಂಡ್ ಮಾಡಿದ್ರು ಅನ್ನುವಂತಹ ವಿಚಾರಗಳು ಕೇಳ್ಬಂತು. ಆದ್ರೆ ಕೆಲವೊಂದು ಮಾಹಿತಿ ಪ್ರಕಾರ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ, ನೋಟಿಸು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಹಾಗಿದ್ರೆ ಯಾಕೆ ಈ ಕಳ್ಳಾಟಗಳು ಆಡ್ತಾ ಇದೆ ಅನ್ನುವಂಥದ್ದು ಅಂತ?
ಸರ್, ಈಗ ಎಸ್ ಐ ಟಿ ಚೀಫ್ ಅವರು ಗೊತ್ತಿಲ್ಲ, ಯಾವುದೋ ಮಾಧ್ಯಮದಲ್ಲಿ ನೋಡಿದ್ದು, ಆ ರೀತಿ ಯಾವುದು ಬೆದರಿಕೆ ಹಾಕಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಸಾರಾಸಗಟಾಗಿ ತಳ್ಳಾಕಿದ್ರೆ ಅಂತ ಯಾವುದೋ ಮಾಧ್ಯಮ ರಿಪೋರ್ಟ್ ಮಾಡಿದ್ದು, ನನಗೆ ಗೊತ್ತಿಲ್ಲ ಎಸ್ ಐ ಟಿ ಚೀಫ್ ಅವರು ಇದನ್ನು ಹೇಳಿದಾರೋ ಇಲ್ಲ. ಸರ್, ಈ ಥರ ಈ ರೀತಿ ಆರೋಪ ಬಂದಾಗ ಮೊದಲು ಆತನನ್ನು ಸಸ್ಪೆಂಡ್ ಮಾಡಬೇಕು, ಆ ಒಂದು ಟೀಮಿಂದ ಹೊರಗಡೆ ಇಡಬೇಕು, ಆಮೇಲೆ ಅವನ ಮೇಲೆ ಎಫ್ ಐ ಆರ್ ಮಾಡಬೇಕು, ಯಾರೋ ಮಂಜುನಾಥ್ ಗೌಡ ಮೇಲೆ ಎಫ್ ಐ ಆರ್ ಮಾಡಬೇಕು, ತನಿಖೆಗೆ ಒಳಸ್ಪಡ್ಬೇಕು, ಇಂಟ್ರಗೇಷನ್ ಒಳಪಡಿಸ್ಬೇಕು. ಸರ್, ಆತ ಬೆದರಿಕೆ ಹಾಕಿದರೆ ಬೆದರಿಕೆಗೆ ಹಿನ್ನೆಲೆಯಲ್ಲಿ ಯಾರಿದ್ದಾರೆ, ಕೊಲೆಗಾರರಿದ್ದಾರಾ ಅಂತ ಪತ್ತೆ ಹಚ್ಚಬೇಕು. ಆಮೇಲೆ ಇದನ್ನ ಈ ಈ ಈ ಕೆಲಸ ಮಾಡಲಿಕ್ಕೆ ಮಂಜುನಾಥ್ ಗೌಡ ಏನು ಹಣವನ್ನು ಪಡ್ಕೊಂಡಿದ್ದಾರೆ ಸರ್? ಎಲ್ಲರೂ ಮಾಡೋದು ಹಣಕ್ಕೋಸ್ಕರನೇ, ಇನ್ನೇನು ಯಾರಿಗೂ ಯಾವುದು ಎಮೋಷನ್ಸಲ್ಲಿ ಮಾಡಿಲ್ಲ. ಆಮೇಲೆ ಈ ಮಂಜುನಾಥ ಗೌಡನ ಈ ಹಿನ್ನೆಲೆ ತಗೊಂಡ್ರೆ ಹೊಸನಗರದ, ಶಿವಮೊಗ್ಗದ ಹೊಸನಗರದಲ್ಲಿ ಕೆಲಸ ಮಾಡಿದಾನೆ, ಅಲ್ಲಿ ಮರಳು ದಂಧೆ ಸೇರ್ಕೊಂಡು ತಿಂಗಳು ತಿಂಗಳು ಕೋಟಿ ಕೋಟಿ ಅವನು ಸಂಪಾದನೆ ಮಾಡ್ತಾ ಇದ್ದಾನೆ ಒಂದು ಒಂದು ಆರೋಪ ಸಹ ಅವನ ಮೇಲೆ ಇದೆ. ಆಮೇಲೆ ಕಾರವಾರದಲ್ಲಿ ಕೆಲಸ ಮಾಡ್ತಾ ಇದ್ದ, ಕಾರವಾರದಲ್ಲಿ ಮೀನು ಮೀನು ಹಿಡಿಯುವ ಹೆಣ್ಮಕ್ಳು ಪ್ರೊಟೆಸ್ಟ್ ಮಾಡದೆ ಅವ್ರುಗಳಿಗೆ ದೈಹಿಕವಾಗಿ ಹಲ್ಲೆ ಮಾಡಿ ಅಲ್ಲೂ ಕೂಡ ಸಾಕಷ್ಟು ರಿಪೋರ್ಟ್ಗಳನ್ನು ಬಂದಿದೆ. ಸೊ ನಮ್ಮ ಪ್ರಶ್ನೆ ಏನಪ್ಪ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಇಂಥ ಸರ್ ಈಗ ಒಂದು ಇದಕ್ಕೆ ಏನಕ್ಕೆ ಎಸ್ ಐ ಟಿಗೆ ತಗೋಬೇಕಾರೆ ಒಂದು ಮಾನದಂಡ ಇರಬೇಕಲ್ವ? ಇಂಥ ಫ್ರಾಡ್ಗಳನ್ನ, ಇಂಥ ಭ್ರಷ್ಟರನ್ನ, ಇಂಥ ದೈವಕ ದೈಹಿಕವಾಗಿ ಹಲ್ಲೆ ಮಾಡೋರ್ನ, ಇಂಥ ಕಾನೂನಿಗೆ ಮರ್ಯಾದೆ ಕೊಡದಂಥ ಭ್ರಷ್ಟರನ್ನ ಈ ಟೀಮಲ್ಲಿ ಮಾಡ್ಕೊಂಡು ಸರ್ ಈ ಟೀಮನ್ನು ಏನು ಮುಣಗಿಸ್ಬೇಕು ಅಂತ ಏನಾದರೂ ಈ ಟೀಮನ್ನು ಮಾಡಿದ್ದಾರೆ ಎಸ್ ಐ ಟಿ? ಮೊಹಂತಿ ಅವ್ರ ಬಗ್ಗೆ ಗೌರವ ಇದಿಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಕಳ್ಳರು ಅಂತ ನಾವು ಹೇಳ್ತಾ ಇಲ್ಲ. ಮೊಹಂತಿ ಬಿಟ್ಟರೆ ಹತ್ತೊಂಬತ್ತು ಜನ ಕಳ್ಳರಾಗ್ಬಿಟ್ರೆ ಸರ್ ಎಸ್ ಐ ಟಿ ಎಲ್ಲೋಗುತ್ತೆ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.